ನನಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಸರ್, ಏನ್ ಮಾಡ್ಲಿ ಅಂತಂದ್ರೆ ತುಂಬಾ ಜನ ಆ ಥರನೂ ಬರ್ತಾರೆ ನನ್ನ ಕ್ಲಿನಿಕ್ಕಿಗೆ. ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಸರ್, ಒಂಥರ ಬ್ಲ್ಯಾಂಕ್ ಆಗ್ಬಿಟ್ಟಿದ್ದೀನಿ. ಅವ್ರಿಗೆ ಹೇಳ್ತೀನಿ, ಏನು ಮಾಡಬೇಡ, ಮೊಬೈಲಲ್ಲಿ ನಂಬರ್ ಟು ಡಾರ್ಕ್ ಬ್ಲೂ ಹಾಕು ಅಂತ ಹೇಳ್ತೀನಿ. ಯಾಕೆ ಹೇಳು? ನೀವೇನು ಮಾಡಿಲ್ಲ ಅಂದ್ರೂ ಆ ಡಾರ್ಕ್ ಬ್ಲೂ ಮಾಡ್ಸತ್ತೆ ಏನಾದ್ರು, ಆ ಚೇಂಜಸ್ ಕ್ರಿಯೇಟ್ ಮಾಡ್ತತೆ, ಆ ಅಪಾರ್ಚುನಿಟೀಸ್ನ ಕ್ರಿಯೇಟ್ ಮಾಡ್ತತೆ ನಿನ್ ಸುತ್ತ. ತುಂಬಾ ಜನ ಈ ಒಂದು ಬ್ಲ್ಯಾಂಕ್ ಸ್ಟೇಟ್ ಅಲ್ಲಿ ಇರ್ತಾರೆ, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಸರ್, ಸುಮ್ಮನೆ ಇದ್ದೀನಿ. ಯಾಕೆ ಅಂದ್ರೆ ಅವರು ಮೈಂಡ್ ಬಾಡಿನಲ್ಲಿ ಚೇಂಜಸ್ ಆಗ್ತಾ ಇಲ್ಲ, ಅದಕ್ಕೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ಅದೇ ಸ್ಟೇಟ್ ಅಲ್ಲಿ ಇರ್ತಾರೆ. ಅಂಥವ್ರು ಡಾರ್ಕ್ ಬ್ಲೂ ಹಾಕೊಂಡಾಗ ಆ ಡಾರ್ಕ್ ಬ್ಲೂ ಚೇಂಜಸ್ ತರುತ್ತೆ. ಒಂದು ಹೊಸ ಪರ್ಸನ್ ಮೀಟ್ ಆಗೋದು, ಹೊಸ ಪ್ಲೇಸಿಗೆ ಹೋಗೋದು, ಹೊಸ ಬಿಸ್ನೆಸ್ ಅಪಾರ್ಚುನಿಟಿ ಮಾತಾಡೋದು, ಹೊಸ ಕೆಲಸ ಹುಡುಕೋದು, ಹೊಸ ಮೂವಿ ನೋಡೋದು, ಆ ಹೊಸತನಕ್ಕ ತೆರೆದಿಡುತ್ತೆ ನಿಮ್ಮನ್ನ. ನೀವು ಅದಕ್ಕೆ ಓಪನ್ ಆಗ್ತಿರೋ ಬಿಡ್ತಿರೋ it's A secondary, but ನಿಮ್ಮನ್ನ ಆ ಹೊರ ಪ್ರಪಂಚಕ್ಕೆ ತೆರೆದಿಡುತ್ತೆ ನಂಬರ್ ಟು ಡಾರ್ಕ್ ಬ್ಲೂ.